ಪಾಪು ಬಾ. ಬನ್ನಿ.
ಖಾರ ಆಗಿದೆ ಆಕ್ಚುಲಿ.
ಅಂದ ತಕ್ಷಣ ನಮ್ಮ ಹರ್ಷಿತಾ ಈಗ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದ್ದಾಳೆ. ಇಲ್ಲಿ ಸೋನು ಅಣ್ಣವರು ಪುದೀನ ಕೊತ್ತಂಬರಿ ಬಿಡಿಸ್ಕೊಡ್ತಾ ಇದ್ದಾರೆ.
ಹಲೋ ಗೈಸ್, ನಾವಿವತ್ತು ಫುಲ್ ಪೀಕ್ ಅಲ್ಲಿ ಇದೀವಿ, ಎಂಜಾಯ್ ಮಾಡ್ಬೇಕಂತ ಬಂದಿದೀವಿ.
ಇವರು ಮಶ್ರೂಮ್ ರೆಡಿ ಮಾಡಿದ್ದಾರೆ. ಬಂದಿದ್ದು 9:30ಗೆ ಆಯ್ತು ಇವಾಗ, ಆ್ಯಕ್ಚುಲಿ 9:30.
ಅದು ಏನ್ ಮಾಡಲ್ಲ ಅದು.
ಏನು ಪಾಪು?
11:30 ಅನ್ರಿ, ಯಾರು ನಂಬ್ತಾರೆ?
ಇವತ್ತು 11:30 ಟೈಮ್ ನೋಡಿ ಗೈಸ್,
ಈಗ ಬಂದು ಟೈಮ್ ನೋಡಿ
ತಡೀರಿ ಒಂದು ನಿಮಿಷ.
12:30 ಆಗಿದೆ. ಇಲ್ಲಿ ನೋಡಿ
11:30,
ಎಷ್ಟು ಎಷ್ಟು?
12:30. ಇವತ್ತು ನಾವು ಫುಲ್
12:30. ದೆವ್ವಗಳ ಓಡಾಡೋ ಟೈಮಲ್ಲಿ ನಾವು ಅಡುಗೆ
ಹಾಂ, ಏನು ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ?
ಪಾರ್ಟಿ
ಮಾಡ್ತಿದೀವಿ ಫ್ರೆಂಡ್.
ಏನು ಮಾಡ್ಕೊಂಡು ಊಟ ಮಾಡ್ತೀವಿ?
ಮಾಡ್ಬೇಕು ಅಂತ ದಾವಣಗೆರೆಯಿಂದ ಮಂಡಗಟ್ಟಕ್ಕೆ ಬಂದಿದ್ದೀವಿ.
ಹಾಂ, ಜೋರ ಮಾತಾಡ್ಬೇಕು ನೀನು, ಆ ಸೌಂಡ್ ಬೇರೆ ಐತಲ್ಲಿ.
ಇಲ್ಲಿ ಸೌಂಡ್ ಕಮ್ಮಿ ಮಾಡೋಣ.
ಕಮ್ಮಿ ಮಾಡು. ಹಾಂ, ಈಗ ಮಾತಾಡು.
ನೋಡಿ ಗೈಸ್, ಇವತ್ತು ನಾವು ಮಂಡಗಟ್ಟಕ್ಕೆ ಪ್ರತಿಮಾ ಅವರ ಊರಿಗೆ ಬಂದಿದ್ದೀವಿ.
ಹಾಂ ಹಾಂ ಹಾಂ
ನಾವು ಇವತ್ತು ಫುಲ್ ಊರ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದೀವಿ.
ಹಾಂ, ಬಂದು ಫಸ್ಟ್ ಈಗ ರಾತ್ರಿ ಆಗಿರೋದ್ರಿಂದ ನಾವು ಇವಾಗ ಫಸ್ಟು
ಬಂದು ಬೆಳಗ್ಗೆ ಈಗ ಬಿರಿಯಾನಿ ಮಾಡ್ಕೊಂಡು ತಿಂತಾ ಇದೀವಿ.
ಈಗ ಬಿರಿಯಾನಿ ಇಲ್ಲಿ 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 ಇಲ್ಲಿ
ಮಶ್ರೂಮ್ ಬಿರಿಯಾನಿ ಮಾಡ್ಕೊಂಡು ತಿನ್ನಬೇಕು ಅಂತ ಫಸ್ಟ್.
ಮಶ್ರೂಮ್ ಯಾಕೆ ಹಂಗೆ ಬಿರಿಯಾನಿ ಅನ್ರಿ,
ಹಾಂ ಹಾಂ, ಓಕೆ, ಬಿರಿಯಾನಿ. ಹ್ಞೂ,
ಬಿರಿಯಾನಿ ಮಾಡಿ.
ಮಶ್ರೂಮ್ ಬಿರಿಯಾನಿ ಮಾಡ್ಕೊಂಡ್ ತಿನ್ನೋಣ ಅಂತ.
ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲಿ ನೋಡಿ ನಮ್ಮ ಸಿಸ್ಟರ್ ಅವರು ಅಡಿಗೆ
ಹೊರಗೆ ಮನೆ ಹೊರಗೆ ಇಂಜಿನಿಯರು, ಮನೆ ಒಳಗೆ ಕುಕ್ಕರ್.
ನೋಡಿ, ಇವರೇ ಗೈಸ್, ಇವರೇ ಗೈಸ್ ನಮ್ಮ ಇವತ್ತಿನ ಕುಕ್.
ಹಾಂ, ಬ್ಯಾಟ್ರಿ ಬಿಟ್ಟು ತೋರ್ಸು, ಬ್ಯಾಟ್ರಿ ಬಿಟ್ಟು ತೋರ್ಸು, ಮುಖ ಮುಖ.
Hi friends,
ನಾವ್ ಇವರೇ ಪಾಟ್ಲೈಟ್ ಬಿಡ್ತಾ ಇದ್ದೇವೆ.
ಹಾಂ ಹಾಂ,
ಇವರನ್ನ ಇಂಜಿನಿಯರ್ ಅಂದ್ರೆ ನೀವು ನಂಬ್ತೀರಾ?
ನಂಬ್ತೀರಾ?
manager spotlight.
Software engineer ಅಂತ ನಂಬ್ತೀರಾ?
ಅದನ್ನ ಮ್ಯೂಟ್ ಕಮ್ಮಿ ಕಮ್ಮಿ ಮಾಡ್ಬಿಡು ಪಾಪ ಸೌಂಡು.
ಅದು ಎಷ್ಟು 15 ಸೆಕೆಂಡ್ಗಿಂತ ಜಾಸ್ತಿ ಯೂಸ್ ಮಾಡಂಗಿಲ್ಲ.
ಅಲ್ಲ, ಮನೆ ಒಳಗೆ ಒಲೆ ಇದ್ದರೂ ನಾವು ಹೊರಗಡೆ ಬಂದು ಇಲ್ಲಿ ಹಿತ್ಲ ಕಡೆ ಒಲೆ ಹಚ್ಕೊಂಡು ಅಡುಗೆ ಮಾಡ್ತಾ ಇರೋದು. ಏನು ಪಾಪು?
ನನಗೊಂದು ಕೊಡು.
ಈ ಶ್ರೀನಿಧಿ
ಬಂತು.
ಕುತ್ಕೊಳ್ರಿ ಕುತ್ಕೊಳ್ರಿ ಎಲ್ರು, ತಿನ್ರಿ ತಿನ್ರಿ ತಿನ್ರಿ. ಟೆಡ್ಡಿದು ಊಟ ಆಯ್ತಾ? ಅದೆಷ್ಟು ಬೇಗ ಊಟ ಮಾಡಿಸ್ಬಿಟ್ಟೆ ಚಿತ್ರ. ಟೆಡಿ, ಏ ಟೆಡಿ, ಇಲ್ಲಿ ಇಲ್ಲಿ.
ಏನ್ ನೋಡ್ತೈತ?
ಓ ಟೆಡಿ, ಊಟ ಆಯ್ತಾ? ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದು? ಹಾಂ, ಓಕೆ, ಬಾಯ್. ಅರ್ಪಣಾ ಏನು ಮಾಡ್ತಾಯಿದ್ದಾಳೆ? ಏನು ಮಾಡ್ತಿದೀಯಮ್ಮ ಅರ್ಪಣಾ? ತಾತ ಎಲ್ಲಿ? ಇವನು ಏನು ಮಾಡ್ತದಾನ ನೋಡ್ರಿ ಇಲ್ಲಿ, ಇವನು ಏನು ಮಾಡ್ತದಾನೆ? ಆ ಚಿಕ್ಕಿ ತಕೋಗಿ, ಚಿಕ್ಕಿ ತಕೋಗಿ, ಚಿಕ್ಕಿ ತಕೋಗು. ಹತ್ತು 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 ಹತ್ತು.
ತಮಣ ಕುರ್ಕುರೆ ತಮಣ ಕುರ್ಕುರೆ ಇಸ್ಕೊಂಬ.
ಚಿಕ್ಕಿಗಂತ ಕೊಡಪ್ಪಾಜಿ. ಅಕ್ಕರು ಅಷ್ಟು ಇಸ್ಕಂದ್ರೆ ಇನ್ನೊಂದೈತೆ ನೋಡಲ್ಲಿ, ಇನ್ನೊಂದೈತೆ.
ಬೇಡಮ್ಮ.
ಓಪನ್ ಮಾಡಲ್ಲ, ಹಂಗೆ ಹಿಡ್ಕಂತಾನೆ, ಹಂಗೆ ಹಿಡ್ಕಂತಾನೆ.
ಬೇಡ, ಓಪನ್ ಮಾಡಬೇಡ, ಹಂಗೆ ಹೇಳ್ತ ಬೆಳಗ್ಗೆ ತಿಂತಾವ.
ಓಪನ್ ಮಾಡಲ್ಲ ಬಿಡು, ಹಂಗೆ ಹಿಡ್ಕಂತಾನೆ.
ತಮಣ ನಿನ್ ಸೈಜೇ
ನಮ್ಮ ಲಗೇಜ್ ನೋಡ್ರಿ ಗಾಯ್ಸ್, ಲಗೇಜ್ 1 2 3 4. ನಾಳೆ ಗದ್ದೆಲ್ಲಿ ಅಡುಗೆ ಮಾಡ್ಕೊಳಕ್ಕೆ ಇಷ್ಟೊಂದೆಲ್ಲ ಹೊತ್ಕೊಂಡು ಬಂದಿದ್ದೀವಿ ದಾವಣಗೆರೆಯಿಂದನೇ.
ಯಾರು ಮಾಡಿರೋದು?
ಅಯ್ಯಪ್ಪ ದೇವ್ರೆ. ಹಾಂ, ನಾಳೆಗೆ ಇವೆಲ್ಲ.
ಯಾರೇ ಮಾಡಿರಿ?
ಇವಾಗ ಸದ್ಯಕ್ಕೆ ಅಲ್ಲಿ.
ಮತ್ತೆ ತಮಣನ್ ಸೈಜು ಬೇರೆ ತಗೊಂಡಿದ್ದ
ಬಾ ಹೊರ ಬಾ. ಇಂಥವು. ಅದೇನು ಗೊತ್ತಾ, ಹೆಂಗಮ್ಮ ತೋರ್ಸು ಅರ್ಪಣ.
ನಿನ್
ಆ ಥರ ಜಿಪ್ ಹಾಕೊಳೋದು, ಅದ್ರ ಒಳಗಡೆ ಹೋಗ್ಬಿಟ್ರೆ ಆತಪ್ಪಾಜಿ. ಬೆಡ್ಶೀಟ್ ಕೆಳಗೆ ಹಾಸ್ಕೊಳಂಗಿಲ್ಲ, ಮೇಲೆ ಹೊತ್ಕೊಳಂಗಿಲ್ಲ. ಹಾಂ, 2 in 1. ಅಯ್ಯೋ ದೇವ್ರೇ ತಮಣ, ನಾಳೆ ನೋಡ್ತೀನಿ ಬಿಡಪ್ಪಾಜಿ ನೀ ಸೈಕಲ್ ಆಡೋದು. ಅಯ್ಯೋ ಅಯ್ಯೋ, ದೊಡ್ಡ ಬೈಕ್ ಥರ ಮಾಡ್ತಾನೆ.
ನಂದು ದೊಡ್ಡದು ಇಲ್ಲಿ ತನಕ ಐತಿ.
ಹಾಂ, ಚಿಕ್ಕ ಮಕ್ಳಿಗೆ ಇದು, ದೊಡ್ಡರಿಗಾದ್ರೆ ಫುಲ್ಲು ಬರುತ್ತೆ ಆ ಥರ.
ನಾನು ಚಿಕ್ಕ ಮಕ್ಕಳಿಗೆ, ಬಟ್ ಸ್ವಲ್ಪ ಜಾಸ್ತಿ ಬೆಳೆದ್ಬಿಟ್ಟೆ.
ಹಾಂ, ಇವಳು ಭಾಳ ಸಣ್ಣಳು.
ಮಾತಾಡ್ರಿ ಪ್ರತಿಮುಖ ಅವರೇ.
ಎರಡು ಹೊಡೆದವೆ. ಇವತ್ತೇ ತಲೆನೋವು ಆಗ್ಬೇಕಾ ನನಗೆ? ಏನು ಮಾಡಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಹೇಳ್ರಿ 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 ಹೇಳ್ರಿ.
ಬಾತ್ ಬಾತ್ ತೋರ್ಸು, ಬಾತ್ ಬಾತ್
ನಾವು ಅಡ್ಜಸ್ಟ್ ಮಾಡ್ಕೊಂಡಿವಿ.
ಇಲ್ಲಿ ಏನದು ಮಶ್ರೂಮ್ ಬಿರಿಯಾನಿ ರೆಡಿ ಆಗೈತೆ ನೋಡಿ ಗಾಯ್ಸ್. ಬಾಯಲ್ಲಿ ನೀರಿರುತ್ತೆ ಐ ತೋರ್ಸೆ.
ತೋರ್ಸೆ. ಇವಳು ಯಾರು ಇವಳು?
ಸುಡ್ತೈತ್ ನನ್ ಕೈ. ಕಸ್ವ ಗುಡನ ಬರ್ರೀಗ.
ಕಸ್ವ ಗುಣನ ಬರ್ರಿ ಗಾಯ್ಸ್. ಒಳ ಬಿರಿಯಾನಿ ಬಿರಿಯಾನಿ ಮಶ್ರೂಮ್ ಬಿರಿಯಾನಿ ನೋಡಿ ಗಾಯ್ಸ್. ಆಹಾ
ಯಾರಿಲ್ಲ ದುಡ್ಡು ಎಂತ.
ಕಸ್ಮಾಗ ಉಣ್ಬೇಕು ಈಗ.
ಅಣ್ಣ ಅಣ್ಣ, ನನ್ ಬದುಕಕ್ ಆಗ್ತಿಲ್ಲ ಕಾಣ.
ಗೈಸ್, ಈ ಚಳಿಗೆ ನಾವು ಇವತ್ತು ಮಶ್ರೂಮ್ ಬಿರಿಯಾನಿ ಒಲೆಯಾಗ ಮಾಡಿದೀವಿ. ಚಳಿ ಚಳಿ ಅಕ್ಕ ಬಿಡಿಸ್ಲಾ ಕೊಡಿಲ್.
ಒಲೆ ನೋಡಿ, ನಿಮಗ್ ತಲೆನೋವು ಬಂತಾ?
ಇಲ್ಲ, ಮುಂಚೆನೆ ತಲೆ ನೋಯ್ತಾ ಇತ್ತು.
ತುಪ್ಪ ಬೇಡ.
ಭಾಳ ಖಾರದಾವೆ ನೋಡ್ತೀನಿ.
ಮಶ್ರೂಮ್ ಸಿಗ್ತಾನೆ ಇಲ್ಲ.
ಹೌದು, ಮಶ್ರೂಮ್ ಸಿಗ್ತಾನೆ ಇಲ್ಲ.
ಯಾಕೆ ತಿನ್ನಲ್ವಾ?
ಬಟ್ ಎರಡೆರಡು ಹಾಕಿದ್ರೆ ಸಿಗಲ್ಲ ಪಾಪ ಹಂಗೆ.
ಯಾಕೆ ಬೇಕಾ ಚಿನ್ನಿ?
ಅವು ಭಾಳ ರೈಸ್ ಭಾಳ ಆದಾಗ. ಮಶ್ರೂಮ್ ಬಿರಿಯಾನಿ ಅಂತೂ ಸಖತ್ತಾಗಿ ಮಾಡಿದ್ಲು ನನ್ನ ತಂಗಿ. ಎಲ್ಲರೂ ಇಷ್ಟಪಟ್ಟು ತಿನ್ಕೊಂಡು ಮಾತಾಡ್ಕೊಂತ ಮತ್ತೆ ರೆಸ್ಟ್ ಮಾಡ್ಕೊಂಡ್ವಿ. ಏಕೆಂದರೆ ಮತ್ತೆ ಬೆಳಗ್ಗೆ ತೋಟಕ್ಕೆ ಹೋಗಬೇಕು ಅಂದ್ಕೊಂಡು ಫುಲ್ಲು ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾವು ಹೊರಟಿದ್ದು ತೋಟಕ್ಕೆ.
ಹಾಯ್ ಫ್ರೆಂಡ್ಸ್, ಇಂಟ್ರೊಡಕ್ಷನ್ ನಾನೇ ಕೊಡ್ತೀನಿ ಈ ವ್ಲಾಗಿಗೆ. ಬೇಸಿಕಲಿ ನಾವೆಲ್ಲ <laughs> ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅನ್ಪ್ಲಾನ್ಡ್ ಪ್ಲಾನ್ ಟ್ರಿಪ್ ಆಗ್ಬಿಟ್ಟಿದೆ ಇದು. ಸೊ ನಾವೆಲ್ಲ ಇಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳ್ತೀನಿ. ಶ್ರೇಯಸ್ ಅಣ್ಣ, ಚೈತ್ರಕ್ಕ, ಅರ್ಪಣ, ಅದರಿಂದ ಬರ್ತಿರೋದು ಜಯಂತು ಮತ್ತೆ ಅಂಕಲ್. ಸೊ ಎಲ್ಲ ಇವಾಗ ಗದ್ದೆಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ. ಮುಂದೆ ಒಬ್ರು ಟಿಲ್ಲರಲ್ಲಿ ಹೋಗ್ತಾ ಇದ್ದಾರೆ, ತೋರಿಸ್ತೀನಿ ನಿಮಗೆ. ಹಾಯ್ ಮಾಡಿ, hi
Hi hi hi hi.
So ಇದು ಟಿಲ್ಲರಲ್ಲಿ ಹೋಗ್ತಾ ಇದ್ದಾರೆ.
ಅಯ್ಯೋ ದೇವ್ರೆ,
ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅರೌಂಡ್ 11:30 ಹಾಗೆ.
ಲಗೇಜ್ ಲಗೇಜ್ ತೋರ್ಸು.
ಹಾಂ, ಲಗೇಜ್ ಇದೆ ಮುಂದೆ, ಒಂದಿಷ್ಟು ಲಗೇಜ್ ಇದೆ. ಸೊ ಆಗ ಗದ್ದೆಲಿ ಏನೂ ಇಲ್ಲ, ಅಡಿಕೆ ಹಾಕಿದ್ದಾರೆ, ಭತ್ತ ಎಲ್ಲ ಕೊಯ್ದಿದ್ದಾರೆ.
ಅಲ್ಲೇ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು.
ಸೊ ನೋಡೋಣ ಈ ವ್ಲಾಗ್ ಹೆಂಗ್ ಹೋಗತ್ತೆ ಅಂತ. ಬನ್ನಿ. ರೋಡಿಂಗ್ ಮಾಡ್ತಾ ಇದ್ದಾರೆ ಎಲ್ಲ. ಯಾವ ಲೆವೆಲಿಗೆ ಆಫ್ ರೋಡಿಂಗ್ ಮಾಡ್ಬೋದು ನೋಡಿ.
ಯಾವ ತರ ಐತಣ್ಣ ಫೀಲು?
ಗುಡ್ಡ ತೆಗ್ಗ ದಿನ್ನ. ಇದು ಗೌರಿಕೆರೆ. ನೀವು ಹೋದ್ಸಲಿ ವಿಡಿಯೋದಲ್ಲೆಲ್ಲ ನೋಡ್ಬೋದು. ಇದ್ರಲ್ಲಿ ನೀರಿತ್ತು. ನಮ್ಮ ಅಕ್ಕ ಇಲ್ಲೇ ಬಿದ್ದಿದ್ಲು, ಇಲ್ಲೇ ಇಲ್ಲೇ.
ಸುಮ್ಮನೆ
ಸೊ ಇದೇ ಈಗ ನೀರಿಲ್ಲ.
ಸೇಮ್.
ತರಾನೇ ಆಯ್ತು ನೋಡೆ.
Same off road ಅಲ್ಲ, ಇದಕ್ಕೆ ಆಫ್ ರೋಡಿಂಗ್ ಅಂತಾನೆ,
ಆಯ್ತು ಬಿಡಮ್ಮ.
ಆಫ್ ರೋಡಿಂಗ್ ಅಂತಾನೆ ಅನ್ನೋದು.
ಹೌದಾ?
So we almost reach the destination.
ಅಲ್ಲೇನೋ ಹೇಳ್ತದಾರ ನೋಡಲ್ಲಿ ಹಿಂದೆ.
ಹೆಂಗ ಅನ್ಸ್ತಾ ಇದೆ? ಓ ನೈಸ್. ನಮ್ಮ ಅಕ್ಕನ YouTube ಚಾನಲ್ಗೆ ಸ್ವಲ್ಪ ಕಂಟೆಂಟ್ ಕೊಡೋಣ ಅಂತ ಮಾತಾಡ್ತಿದ್ದೀನಿ ಫ್ರೆಂಡ್ಸ್.
ಸ್ಟಾರ್ಟ್ ಮಾಡ್ಬಿಡ್ರಿ ಅಂತ ಅಷ್ಟೇ, ಅಷ್ಟ್ ಚೆನ್ನಾಗಿ ಮಾತಾಡ್ತೀಯ ಅಂತ.
ಏನಂತ ಅಂತಾರೆ, ಅಷ್ಟೊಂದು ಕ್ಯೂಟ್ ವಾಯ್ಸ್ ನಂದು, ಅದಕ್ಕೆ ಹೆಂಗೆ ಹೇಳ್ತಾರೆ.
ತಂಗಿನೇ ಚೆನ್ನಾಗ್, ಅಲ್ಲ ನಿಮ್ ತಂಗಿನೇ ಚೆನ್ನಾಗ್ ಮಾತಾಡ್ತಾಳೆ, ಅವ್ರಿಗೆ ಹೇಳ್ರಿ ಒಂದ್ YouTube ಸ್ಟಾರ್ಟ್ ಮಾಡಕ್ಕೆ ಅಂತ ಹೇಳ್ತಾರೆ.
ಸುಮ್ಮನೆ ನಿಂಗೆಲ್ಲ ಯಾಕೆ ನಿಂಗೆ ಕಾಂಪಿಟೇಷನ್ ಕೊಡೋದು ಅಂತ ಮಾಡಿಲ್ಲ. ನಿಮ್ಮ YouTube ಚಾನಲಲ್ಲಿ ನಾವು ಗೆಸ್ಟ್ ಆಗಿರೋದೇ ನಮ್ಮ ಸೌಭಾಗ್ಯ.
ಅಮ್ಮ
ಇಲ್ಲೆಲ್ಲ ಏನು ವೈಟ್ ಕಾಣಿಸ್ತಿದೆಯೋ ಅದೆಲ್ಲ ಸುಣ್ಣ ಅಂತಾರೆ. ಸುಣ್ಣನ ಹಚ್ಚಿರ್ತಾರೆ. ಈ ತುಂಬ ಬಿಸಿಲು ಇರೋ ಕಾರಣ ಅಡಿಕೆಗಳು ಒಣಗಬಾರ್ದು, ಫಲ ಕಡಿಮೆ ಕೊಡತ್ತೆ ಈ ಒಣಗಿದ್ರೆ. ಅಡಿಕೆ ಆ ಸುಣ್ಣ ಹಚ್ಚಿದ್ರೆ ಸ್ವಲ್ಪ ಮಾಯಿಸ್ಟ್ ಕಂಟೆಂಟ್ ಇರುತ್ತೆ ಸ್ಟೆಮ್ಮಲ್ಲಿ ಅಂದ್ಬಿಟ್ಟು ಈ ಸುಣ್ಣದ ನೀರನ್ನ ಹಚ್ತಾರೆ ನೋಡಿ. ಓಕೆ, ಸೊ ಎಲ್ಲರೂ ಹಚ್ಚಿದ್ದಾರೆ ಆಲ್ಮೋಸ್ಟ್ ಬಿಸಿಲಲ್ಲಿ.
ಇವಾಗ ಎಷ್ಟು ಸತಿ ಬಂದಿಯಲ್ಲಮ್ಮ ಈಗ ನಮ್ ತೋಟಕ್ಕೆ?
ಹಾಂ, ಎಷ್ಟು ಸಲ, ತುಂಬ ಸಲ ಬಂದು ಹೋಗ್ಬಿಟ್ಟಿದ್ದೀನಿ.
ಎಷ್ಟು ಸತಿ ಬಂದಿಯಲ್ಲ ಇವಾಗ? ಈಗ ಒಂದ್ ಮೂರ್ನಾಲ್ಕು ಸತಿ ಬಂದಿದೀಯಲ್ಲ, ಈಗ ನಮ್ ತೋಟ ಯಾವ್ದು ಅಂತ ಗೆಸ್ ಮಾಡು.
ಹೌದು, ಓಕೆ, ಆರಾಮಾಗಿ ಗೆಸ್ ಮಾಡ್ತೀನಿ ಫ್ರೆಂಡ್ಸ್ ನಮ್ಮ ತೋಟ ಯಾವುದು ಅಂತ.
ಇದೇನಾ?
ಅಲ್ಲ, ಅದು ಆ ಕಡೆ ಇದೆಯಲ್ಲ, ಅದು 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 ಅದೇ ನಮ್ಮದು ತೋಟ ಇದೆ ಇದೆ ಇದು.
ಯಾವ್ದು? ಇದೇನಾ?
ಹಾಂ ಹೌದು ನೋಡಿ, ಇವರು ಸಣ್ಣ ಸುಣ್ಣ ಇದು ಮಾಡಿದ್ದಾರೆ. ಹೋದ್ಸಲ ನಾವು ಇಲ್ಲೇನೆ ಟೀ ಮಾಡ್ಕೊಂಡು ಕುಡ್ದಿದ್ದು.
ಒಂದ್ ನಿಮಿಷ, ಅವಳಿಗೆಲ್ಲ ಇಲ್ಲೇ ಇರು.
ಸೊ ನಾವು ಹೋದ್ಸಲ ಇಲ್ಲೇ ಟೀ ಮಾಡ್ಕೊಂಡು ಕುಡ್ದಿದ್ದು. ಟೀ ಮಾಡಿಕೊಂಡು ಮಂಡಕ್ಕಿ ತಿನ್ಕೊಂಡು, ಅದು ಇನ್ನೂ ಹಂಗೆ ಇದೆ ನೋಡಿ ಆ ಒಲೆ. ಸೊ ತುಂಬ ಕ್ಯೂಟ್ ಅನ್ಸ್ತು.
ಹರ್ಷಿತಾ,
ನಾನೇ ನಮ್ಮ ಅಕ್ಕಂದು YouTube ಚಾನೆಲ್ನ ಟೇಕ್ ಓವರ್ ಮಾಡಿಬಿಟ್ಟಿದ್ದೀನಿ ಅನಿಸ್ತಾ ಇದೆ ನನಗೆ. ಅವಾಗಲಿಂದ ನಾನೇ ಮಾತಾಡ್ತಾ ಇದ್ದೀನಿ. Hi Arpana, nice hair style.
ಅಲ್ಲಿ ಇಲ್ಲಿ ನೋಡ್ಕೊಂಡು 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 ಆ ಕಡೆ ಬಂತಾರೆ. ಅಳಿಯ ಬಂದಿಲ್ಲ. ಹುಡುಗಿ ಆಗಿದ್ದಾಳೆ.
ಯಾರು ಹಾಕಿರೋದು ಹೇಳು.
ನಾವು she is going to school. ಮೂರನೇ ಕ್ಲಾಸ್ ಹುಡುಗಿ.
Make over by Harshita
ಕಮಾನ್.
Hi.
ತೋರ್ಸೆ ಅಲ್ಲಿ, ತೋರ್ಸೆ ಅಲ್ಲಿ.
ಹಾಯ್.
ನಿಮಗೇನಾದ್ರೂ ಬೇಕಂದ್ರೆ ಬನ್ನಿ, ಫ್ರೀಯಾಗಿ ಹಾಕಿ ಕಳಿಸ್ತಾರೆ.
ನೋಡಿ ಬ್ರೇಡ್ ಮಾಡಿದ್ದೀನಿ ನೀಟಾಗಿ. ಚಡ್ಡಿ, ಹಾಯ್ ಡ್ಯಾಡಿ, ಹಾಯ್ ಮಾಡಮ್ಮ. Hi, oh cutie. Okay.
ಬನ್ನಿ ಫ್ರೆಂಡ್ಸ್, ಎಲ್ಲ ಒಂದೊಂದೇ ಸಾಮಾನು ತಗೊಂಡು ಬನ್ನಿ ಎಲ್ಲ. ಕಮಾನ್ ಕಮಾನ್.
Paneer, oyster mushroom,
ಯಪ್ಪ, video ನೋಡೋರಿಗೆ ಬಾಯಲ್ಲಿ ನೀರು ಬರೋಕ್ ಮಾಡ್ತಿದೀವಿ ನಾವು ನಿಜ.
oyster mushroom, oyster mushroom ಇದೆ.
ಹಾಂ, okay, mushroom.
Mushroom, butter mushroom.
ಕೆಳಗಡೆ ಪನ್ನೀರ್, ಬಟರ್ ಬಟರ್.
ಇದು ಬಟರ್, ಇದು ಬಟರ್, ಇದು ಬಟರ್ ಇದೆ, ಫುಲ್ ಬಟರ್, 1 kg butter ಇದೆ. ಆಮೇಲೆ ಬಟರ್ ಮಶ್ರೂಮ್ ಇದೆ, ಪನ್ನೀರ್ ಇದೆ, ಪನ್ನೀರ್, ಪನ್ನೀರ್ದು ಚಟ್ನಿ ಇದೆ, ಚಟ್ನಿ ಇದೆ ಗಾಯ್ಸ್, ಚಟ್ನಿ.
ಇದು ಪನ್ನೀರ್, ಪನ್ನೀರ್ ಕೆಳಗಡೆ ಪನ್ನೀರ್ ಇದೆ.
ಇದು ಟೆಡ್ಡಿ ಬಂದಿದೆ, ಟೆಡ್ಡಿ ಬಂದಿದೆ ತಿನ್ನಕ್ಕೆ.
Hi teddy.
ಟೆಡ್ಡು ಮಶ್ರೂಮ್ ತಿನ್ನಕ್ಕೆ ಬಂದಿದ್ದಾನೆ.
Okay okay.
ಏನಮ್ಮ ಏನಮ್ಮ
ಎಲ್ಲೆಲ್ಲಿ ಸಿಗ್ತದಲ್ಲ ಕುತ್ಕೊಳ್ರಿ, ಎಲ್ಲೂ ಚುಚ್ಚಲ್ರಿ.
ಎಳ್ಕಳಮ್ಮ ಒಂಚೂರು.
ಎಳ್ನೀರು ಕುಡಿತಾ ಇದೀವಿ, ಆಮೇಲೆ ಸ್ಟಾರ್ಟ್. ಬರ್ತಾ ಇಲ್ಲ ಅಪ್ಪಾಜಿ, ಬರ್ತಾ ಐತೆ. ಸೊ ನೋಡೋಣ, ದೊಡ್ಡ ಹಬ್ಬ ಮಾಡಕತ್ತೀವಿ ನಾವು. ತಮ್ಮಣ್ಣ ಹಾಯ್ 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 ಮಾಡು ಬಂಗಾರಿ. ಇಲ್ಲಿ ಅಪ್ಪಾಜಿ. I hi Srinidhi. Arpana video ಮಾಡಕ್ಕು.
ನಾನು ನಿನ್ನ ಟ್ಯಾಗ್ ಮಾಡು ಅಂತ ಅಂದಿದ್ದೀನಿ, ಟ್ಯಾಗೇ ಮಾಡಿಲ್ಲ ನೀನು. ಮುದ್ಲ ಈಗ
ಎಲ್ರು ಏನ್ ಮಾಡ್ರ ಆತ ಎಳ್ನೀರ್ ಕುಡ್ದು?
ಅದು ಹಾಕು, ಮತ್ತೆ ಇದು ನೆನೆದು ಹಾಕು.
ಇಲ್ಲ ರೀ, ಇನ್ನು ಕುಡಿತಾ ಇದೀವಿ, ಹೊಟ್ಟೆನೇ ತುಂಬಿ.
ಎಷ್ಟ್ ಕುಡಿಬೇಕಂತ ಇದೀರಿ?
ನಾನ್ ಇವತ್ತು ಫಿಕ್ಸ್ ಆಗಿ ಬಂದೀನಿ, ಒಂದು ನನ್ ಸಮಾಧಾನ.
ಹಾ ಹೌದಾ? Okay done.
ನಾನ್ ಬೆಂಗಳೂರಾಗ 50 ರೂಪಾಯಿ ಕೊಟ್ಟು ಕುಡಿತೇನೇನ್ರಿ.
ಇಲ್ಲಿ ಫ್ರೀಯಾಗಿ ಇಲ್ಲೇ ತೋಟದಾಗಿದ್ದಾವೆ, ಹಂಗೆ ಕುಡಿಯಕ್ ಮತ್ತೆ ಸಮಾಧಾನ ಆಗೋಷ್ಟು ಕುಡಿ ಪಪ್ಪು. ತಗ ಇಲ್ಲೊಂದೈತೆ.
ಎಲ್ಲ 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 ಕುಡಿಯೋಣ.
ಎಲ್ಲರೂ ಕುಡಿಯೋದು ನಾನು ಮೊನ್ನೆನೇ.
ಹಲೋ ಗ್ಯಾಸ್, ಇವತ್ತು ನಾವು ಬಂದೇವಿ ತೋಟಕ್ಕೆ. ನೋಡ್ರಿ ತೋಟ ನೋಡ್ರಿ, ಎಷ್ಟ್ ಸಖತ್ತಾಗೈತೆ. ತೆಂಗಿನಕಾಯಿ ಈಗ ನೀ ಎಳ್ನೀರ್ ಕುಡಿದು. ಇಲ್ಲಿ ನೋಡಿ ಗಾಯ್ಸ್, ಏನೋ ಮಾಡ್ತಾವ್ರೆ. ಅಲ್ಲಿ ನೋಡ್ರಿ, ಏನೋ ಮೈತವ್ರೆ.
ಬೆಳೆದವು
ಮಶ್ರೂಮ್ ಕ್ಲೀನ್ ಮಾಡ್ತಾ ಇದೀವಿ.
ಈಗ ಏನ್ ಮಾಡ್ಬೇಕು ನಾನು ಅದನ್ನ
ಅದೇ ಅದೇ ಅಂಗಡಿಯಾಗೆ ಇವೇ ಬೆಳೆದವು ಅಂತಾರಲ್ಲ.
ಪನ್ನೀರ್ ರೆಡಿ ಆಗ್ತಾ ಇದೆ, ಇಲ್ಲಿ ಮಶ್ರೂಮ್ ರೆಡಿ ಆಗ್ತಾ ಇದೆ. ಏನ್ ಮಾಡ್ತಾ ಇರೋದು ಹರ್ಷಿತಾ ಪನ್ನೀರಿಂದು? ಗ್ರಿಲ್ಲ. ಒಲೆ ರಚಮ್ಮ.
ಬಿಸಿಲಿಗೆ ಚೆನ್ನಾಗ್ ಬರ್ತತೆ. ಇದು ಖಾರ ಆಗಿದೆ ಆಕ್ಚುಲಿ.
ಏನ್ ಮಾಡಕ್ ಹೇಳಪ್ಪ, ಮಡ್ಸ್ಬೇಕಾ? ಇಲ್ಲ ಇಲ್ಲ, ಸ್ಟ್ರೈಟ್ ಮಾಡ್ತೀನಿ.
ನೋಡಕ್ಕೂ ಚೈತ್ರಕ್ಕ, ಇದು ಖಾರ ಆಗಿಲ್ವಾ?
ಕೈ ಏನಾದ್ರು
ತಿನ್ನು ಇದೊಂಚೂರು.
ಬೆಂಕಿ ಹಚ್ತಿದ್ದೀನಿ.
ಹೆಂಗ್ ಬೆಂಕಿ ಹಚ್ತೀಯ ಎದಳೆ?
ಹುಟ್ಟಿದ್ದೆ ಹುಡುಗಿ. ಎಣ್ಣೆ ಬೇಕಾ ಮತ್ತೆ? ಅಮ್ಮ ಇಲ್ಲೊಂದು ಇಡಮ್ಮ.
ಅಲ್ಲ, ರಾತ್ರಿ ಮಗು ಪಕ್ಕ ಹೋಗಿ ರಿವರ್ಸ್ ಮಾಡ್ತೈತೆ ಪಾಪ.
ಬಿಡು ಬಿಡು ಬಿಡು, ಇಲ್ಲ ಬಿಡು, ಇಲ್ಲ ಬಿಡಮ್ಮ.
ಅಕ್ಕಿ ಪಕ್ಕಿ ಹಾಕಿದ ಹುಷಾರವ, ತುದಿ ಕೂತೈತೆ.
ಹಾ, YouTube ಇವೆಲ್ಲ ಮಾಡಿದ್ವಿ ನಾವು ಮೊದಲು. ನಮ್ಮ ಮನೆ ಮೇಲೆ ಮಾಡ್ತಿದ್ವಲ್ಲ ಪಾರ್ಟಿ, ಆಂಟಿನೂ ಬಂದಿತ್ತಲ್ಲ ಒಂದ್ಸಲ.
ಹ್ಞೂ ಮಾಡಿದ್ವಿ ಅಪ್ಪಾಜಿ, ಇದೆಲ್ಲ ನಮಗೇನು ಹೊಸದಲ್ಲ. ಅಷ್ಟೇ ಅವಳ.
ಅಲ್ಲ, ಇವನ್ ಟೇಟಿ ನೋಡಲ್ಲಿ.
ಅವನು ಅವಾಗ ನಿದ್ದೆ ಮಾಡ್ತದಾನೆ ಅಂತಾನ.
ಹಿಂಗ.
ಅಡುಗೆ ಮಾಡೋ ಸಂಭ್ರಮದಲ್ಲಿ ಲಾಸ್ಟ್ ಲಾಸ್ಟಿಗೆ ವೀಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಲಿಲ್ಲ, ಹಾಗಾಗಿ ವೀಡಿಯೋಸ್ ತುಂಬ ಮಿಸ್ ಆಗಿದೆ. ಪನ್ನೀರ್ ಗ್ರಿಲ್ಲು ಮತ್ತು mushroom biryani, mushroom pepper dry, ರೊಟ್ಟಿ, ಚೈತ್ರ ಮುಳ್ಗಾಯಿ ಚಟ್ನಿ ಮಾಡಿದ್ಲು, ತುಂಬ ಚೆನ್ನಾಗಿತ್ತು ಅದಂತೂ ಚಟ್ನಿ. ನಮ್ಮ ಅಪ್ಪಾಜಿ ನಮ್ಮಮ್ಮ ಎಲ್ಲರೂ ಇಷ್ಟಪಟ್ಟು ತಿಂದರು. ತೋಟದಲ್ಲಿ ಹೋಗಿ ಎಲ್ಲರೂ ಸೇರ್ಕೊಂಡು ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಎಲ್ಲರ ಜೊತೆ ಕೂತು ಊಟ ಮಾಡೋ ಖುಷಿ ಐತಲ್ಲ, ಆಹಾ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಇತ್ತು.
ಇವ್ರು ಎರಡು ತಂತಿ ಹಿಡ್ಕೊಂಡು ತೆಗಿಬೇಕು ಇವರು. ಆ ತಂತಿ ಕೊಡ್ರಿ ನನಗೆ.
ಅಷ್ಟು ಖುಷಿ ಆಯಿತು.
ಬೀಳಲ್ಲ ಬಿಡ್ರಿ, ಒಳ್ಳೆ ಐಡಿಯಾ ಅಣ್ಣ.
ಅಷ್ಟು ಒಂದೊಂದು ಕ್ಷಣನೂ ಖುಷಿಯಿಂದ ಕಳೆದ್ವಿ ಅಲ್ಲಿ.
ನೋಡ್ರಿ ಇಲ್ಲಿ.
ಓಕೆ,
ಬೀಳ್ತಿಲ್ಲ ಗುರು.
ಬಿಡಲಿ ಬಿಡಲಿ ಬಿಡಲಿ, ಒಂದು ನಿಮಿಷ. ಯಾವ್ದು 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 ತೆಗ್ದಿಲ್ಲ.
ಪಾಪು ಬಾ ಮುಂದ್ ಬಾ.
ಸುಮ್ಮನೆ ಮಕ್ಕಂದು.
ಹೆಂಗ ಅನ್ಸ್ತು ನಮ್ಮ ತೋಟಕ್ಕೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ದು ಹೆಂಗ ಅನ್ಸ್ತು?
ಇವ್ರ ತೋಟ ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿತ್ತು.
ಎಂಜಾಯ್ ಮಾಡಿದ್ರಾ ಚೈತ್ರ?
ತುಂಬಾ.
ಸಖತ್ ಎಂಜಾಯ್ ಮಾಡಿದ್ವಿ.
ಇಲ್ಲಿ ನಾವು ಶ್ರೀಮತಿ ರೇಣುಕಮ್ಮ ಮತ್ತು ಹಾಲಪ್ಪನವರಿಗೆ ತುಂಬ ಹೃದಯದ
ಧನ್ಯವಾದಗಳನ್ನು ಹೇಳಲು ಇಚ್ಛೆ ಪಡ್ತೇವೆ.
ಧನ್ಯವಾದಗಳು.
ನಮಗೆ ವ್ಯವಸ್ಥೆ
ವ್ಯವಸ್ಥೆ ಮಾಡ್ಕೊಟ್ಟಿದ್ದ.
ವ್ಯವಸ್ಥೆ ಮಾಡಿಕೊಟ್ಟಿದ್ದಂತಹ ಈ ಕುಟುಂಬಕ್ಕೆ ಎಲ್ಲರಿಗೂ ತುಂಬ
ಮಾಡಿಕೊಟ್ಟಂತಹ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದ್ರಿಗೂ ಎಲ್ಲರೂ thank you, thank
ಅಂಗಡಿ ಅಂಗಡಿ ಅಂಗಡಿ.
ಹೃದಯದ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ. Thank you. Okay, ನಿಮ್ಮ ಅಭಿಪ್ರಾಯ?
ಇವಾಗ ಮತ್ತೆ ಊರಿಗೆ ಹೋಗ್ಬೇಕು ಗೈಸ್.
ಅದೇ ಬೇಜಾರು ಆ ಹುಡ್ಗಿಗೆ, ಅವಾಗ್ಲಿಂದ ಅದೇ ಯೋಚನೆ.
ನನ್ ಸ್ಲಿಪ್ಪರೇ ಕಿತ್ಕೊಂಡು ಹೋಗೈತೆ.
ಹೋಗು. ಅಯ್ಯೋ ಫ್ರೆಂಡ್ಸ್, ಹಿಂಗೆ ಆಗ್ಬಾರ್ದಿತ್ತು ಫ್ರೆಂಡ್ಸ್. ಏನು ಪಾಪು, ಮತ್ತೆ ಬೆಂಗಳೂರು ಅದೇ ಜೀವನ. ಇಲ್ಲಿ ಬಂದು ಎಲ್ಲ ಮರ್ತಿದ್ವಿ ಒಂದು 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 ದಿನ ಮತ್ತು
ನೀನು ಸೈಡ್ ಆಗಿ ಇನ್ಫ್ಲೂಯೆನ್ಸ್ ನೀನು.
ನೀವು ಸ್ವಲ್ಪ ಜಾಗ ಕೊಟ್ರೆ ನಾವು ಹೋಗ್ಬಿಡ್ತೀವಿ.
ಅಲ್ಲೇ. ಇಲ್ಲ, ನಿಮ್ಮ ಅಭಿಪ್ರಾಯ ಹೇಳೇ ಬಿಡೋದು, ನಾವು ಹಂಗೆ ಬಿಡೋದಿಲ್ಲ ನಾವು ಇವತ್ತು. ಹರ್ಷಿತಾ, ನಿಮ್ಮದು?
ತುಂಬಾ ಜೋಶಲ್ಲಿ ಇದ್ವಿ ಮಾರ್ನಿಂಗ್.
ಹ್ಞೂ
ಇವಾಗ ಅದ್ರದ್ದು ಆಪೋಸಿಟ್.
ಹ್ಞೂ
ಮತ್ತೆ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ಬೇಕು ಅಷ್ಟೇ. ಹೊರಡ್ತಿದೀವಿ ಫ್ರೆಂಡ್ಸ್, ಅಷ್ಟೇ.
ಅಷ್ಟೇ.
ನಾವು ನ್ಯಾಮತಿಗೆ ಮಣ್ಣೆ.
<laughs> ಅಲ್ಲ ಸರ್, ಇಲ್ಲಿ ಬಂದಿದ್ದು ಹೆಂಗೆ ಅನ್ಸ್ತು ಸರ್?
ಫುಡ್ ಚೆನ್ನಾಗಿತ್ತು, ಮಶ್ರೂಮ್ ಕೊಟ್ರಿ, thank you.
ಹಾಂ ಹ್ಞೂ ಅಷ್ಟೇನಾ ಗುರು?
ಕೊಟ್ಟಿದ್ದು ಮಶ್ರೂಮ್ ಒಂದೇ, ಪಲಾವ್ ಇಷ್ಟೇ ಕೊಟ್ರಿ, thank you.
Sir ಹಂಗೆಲ್ಲ ಹೇಳ್ಬಾರ್ದು, ಹೊಟ್ಟೆ ತುಂಬ.
ರೊಟ್ಟಿ ಎರಡೇ ಕೊಟ್ರಿ, thank you.
Okay friends, ಒಟ್ಟು ನಿಮ್ಮ ಟೋಟಲಾಗಿ ಇಷ್ಟ ಆಯ್ತಾ ಇಲ್ಲ ಹೇಳ್ರಿ?
Paneer ಹಾಂ ಇಷ್ಟ ಆಯಿತು ಫ್ರೆಂಡ್ಸ್.
ಅಷ್ಟೇ. ನಮ್ಮ YouTube ಗೆ ಏನಾರು ಹೇಳ್ರಿ.
YouTube ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹ್ಞೂ ಹ್ಞೂ ನೀವು
ಎಲ್ಲ.
ಅಂತೂ 2 ದಿನ ಕಳೆದು ಮತ್ತೆ ನಮ್ಮೂರಿಗೆ ಹೊರಟೋ ಟೈಮ್ ಬಂದೇ ಬಿಡ್ತು.
ಆತವ.
ಬಟ್ ನನಗಿಂತ ನನ್ನ ಮಕ್ಕಳಿಗೆ ಭಾಳ ಬೇಜಾರಾಗ್ತಾ ಇರ್ತದೆ.
ಹ್ಞೂ.
ಇದ್ದಿದ್ರಲ್ಲೂ ನನ್ನ ದೊಡ್ಡ ಮಗಳಿಗಂತೂ ಅವ್ರ ತಾತನ ಬಿಟ್ಟು ಬರಬೇಕು ಅಂದರೆ ಅಲ್ಲಿಂದ ನಮ್ಮ ಮನೆಯಿಂದ ಹೊರಟು ಹೊನ್ನಾಳಿ ಬರೋ ತನಕನೂ ಅಳ್ತಾ ಇರ್ತಾಳೆ. ತಾತ ಅಜ್ಜಿನಂತೂ ತುಂಬ ಮಿಸ್ ಮಾಡ್ಕೊತಾಳೆ. ಸ್ಕೂಲ್ ಇರೋ ಕಾರಣ ಅವಳು ಯಾವಾಗಲೂ ಊರಿಗೆ ಬರೋಕ್ಕಾಗಲ್ಲ. ನಾವಾದರೂ ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ. ತುಂಬ ದಿನದಿಂದ ಅನ್ಕೊತಿದ್ವಿ ತೋಟದಲ್ಲಿ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರಬೇಕು ಅಂತ. ಅದು ಆಸೆ ಇವಾಗ ಈಡೇರ್ತು. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then, take care, bye.